ನಮಸ್ಕಾರ ಎಲ್ಲರಿಗೂ, Milana's terrace gardenಗೆ ಸ್ವಾಗತ. ಇವತ್ತು ಸ್ವಲ್ಪ ಬಸಳೆ ಸೊಪ್ಪು harvest ಮಾಡೋಣ ಅಂತ ಟೆರೇಸ್ ಗಾರ್ಡನ್ಗೆ ಬಂದಿದ್ದೀನಿ. ಬಸಳೆ ಸೊಪ್ಪಿನ ಸಾರು ಮಾಡೋಣ ಅಂತ. ಅಲ್ಲಲ್ಲಿ ಒಂದೊಂದು ಗಿಡಗಳಿದೆ. ಇದೆಲ್ಲ ಬೀಜದಿಂದ ಹಾಕಿರುವಂಥದ್ದು, ಬೀಜದಿಂದ ಹುಟ್ಕೊಂಡಿರುವಂಥದ್ದು. ನೋಡೋಣ ಎಷ್ಟು ಸಿಗುತ್ತೆ ಅಂತ. ಇದನ್ನು ತುಂಬ ಉದ್ದ ಹೋಗೋಕ್ಕೆ ಬಿಡೋಂಗೂ ಇಲ್ಲ, ಯಾಕೆಂದರೆ ಇದಕ್ಕೇನಾದರೂ ಸಪೋರ್ಟ್ ಕೊಡಬೇಕಾಗುತ್ತೆ. ಸೊ ನನ್ನ ಹತ್ರ ಸಪೋರ್ಟ್ ಕೊಡೋಕ್ಕೆ ಇವಾಗ ಸದ್ಯಕ್ಕೆ ಏನು ನಾನು ಇದು ನೆಟ್ ಏನು ಹಾಕಿಲ್ಲ. ಇಲ್ಲಿ ನೋಡಿ ಎಲ್ಲಿ ಎಷ್ಟೊಂದು ಗಿಡಗಳು ಹುಟ್ಕೊಂಡಿದೆ ಅಂತ. ಇದೊಂದು ನಾನು ಕಾಂಪೋಸ್ಟ್ ಟಬ್ಬಲ್ಲಿ ಹಾಕಿರುವಂಥದ್ದು. ಇದು ಬಳ್ಳಿ ತುಂಬ ಉದ್ದ ಹೋಗಲ್ಲ, ಚಿಕ್ಕ ಚಿಕ್ಕದ್ರಲ್ಲೇ ನಾವು ಕಟ್ ಮಾಡ್ತಾ ಇರಬೇಕು. ಕಟ್ ಮಾಡಿಕೊಂಡ್ರೆ ಚೆನ್ನಾಗಿ ಬೆಳೆಯುತ್ತೆ. ಆಲ್ರೆಡಿ ನೀವು ನೋಡ್ತಿರ್ಬೋದು, ಇದರಲ್ಲಿ ಹೂ ಬಂದಿದೆ. ಬಸಳೆ ಗಿಡದಲ್ಲಿ ಯಾವಾಗ ಹೂ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಂದರೆ ಆವಾಗ ನಾವು ಅದನ್ನು ಕಟ್ ಮಾಡಲೇಬೇಕು, ಇಲ್ಲಾಂದರೆ ಅದು ಚೆನ್ನಾಗಿ ಬೆಳೆಯಲ್ಲ. ನೋಡಿ, ಒಂದು ಸಲ ಸಾಂಬಾರು ಮಾಡೋಕ್ಕಷ್ಟು ಆರಾಮ್ಸೆ ಸಾಕಾಗುತ್ತೆ, ಅಷ್ಟೊಂದು ಸಿಕ್ಕಿದೆ. ಈ ಥರ ನಾವು ಕಾಂಪೋಸ್ಟ್ ಟಬ್ನಲ್ಲಿ ಹಾಕಿಟ್ರೆ ಕಾಂಪೋಸ್ಟ್ ಕೂಡ ಆದಾಗಾಗುತ್ತೆ. ಅಟ್ಲೀಸ್ಟ್ ಒಂದು ಕಾಂಪೋಸ್ಟ್ ಆಗಬೇಕಂದ್ರೆ, ಕರೆಕ್ಟಾಗಿ ಆಗಬೇಕಂದ್ರೆ ತ್ರೀ ಮಂತ್ಸ್ ಬೇಕಾಗುತ್ತೆ. ಅಷ್ಟರ ತನಕ ನಾವು ಸುಮ್ಮನೆ ಹಾಗೆ ಬಿಡೋದಕ್ಕಿಂತ ಈ ಥರ ಏನಾದರೂ ಹರವೆ ಬೀಜ ಆಗಿರ್ಬೋದು, ಸೊಪ್ಪಿನ ಬೀಜಗಳನ್ನು ಅಂದರೆ ಈ ಥರ ಬಸಳೆ ಬೀಜ ಆಗಿರ್ಬೋದು ಎಲ್ಲ ಹಾಕ್ಬೋದು. ಸೊ ಬೇಡ ಅಂದಾಗ ನಾವು ಅದನ್ನು ಕಿತ್ಬಿಟ್ಟು ಕಾಂಪೋಸ್ಟ್ ರೆಡಿ ಆದಮೇಲೆ ಕಿತ್ಬಿಟ್ಟು ತೆಗೆದುಬಿಡ್ಬೋದು. ಇವಾಗ ನಾನು ಎಲೆಯನ್ನೆಲ್ಲ ತೆಗಿತಾ ಇದ್ದೀನಿ. ನಾನು ಕಟ್ ಮಾಡುವಾಗ ಸ್ವಲ್ಪ ಮೇಲ್ಗಡೆನೇ ಕಟ್ ಮಾಡಿದ್ದೀನಿ, ಅಂದರೆ ಎರಡು ಗಂಟೆಗಳನ್ನು ಬಿಟ್ಟು ಕಟ್ ಮಾಡಿದ್ದೀನಿ. ಯಾಕೆಂದರೆ ಇದು ಪುನಃ ಚಿಗುರದಿದ್ದರೆ ಸೈಡಿಂದ ಚಿಗುರಿ ಮತ್ತೆ ನಾವು ಆವಾಗವಾಗ ಕಟ್ ಮಾಡ್ಕೊಳ್ಬೋದು. ಈ ಬಸಳೆ ಸೊಪ್ಪಿನ ಗಿಡ ಅಂದರೆ ಬಸಳೆ ಸೊಪ್ಪಿನ ಮಾತ್ರ ಅಲ್ಲ, ಯಾವುದೇ ಸೊಪ್ಪಿನ ಗಿಡಗಳನ್ನು ನಾವು ಆವಾಗವಾಗ ಕಟ್ ಮಾಡ್ತಿದ್ರೆ ಅದು ಅಷ್ಟೇ ಚೆನ್ನಾಗಿ ಬೆಳೆಯುತ್ತೆ. ನೋಡಿ, ಇಷ್ಟು ಸೊಪ್ಪು ಸಿಕ್ಕಿದೆ ಇವಾಗ ನನಗೆ. ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಳ್ತೀನಿ. ನೋಡಿ, ಇವಾಗ ವಾಶ್ ಮಾಡಿ ಆಗಿದೆ. ಇದನ್ನು ಇನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೀನಿ. ನೋಡಿ, ಈ ಥರ. ಇವಾಗ ಇದನ್ನೊಂದು ಕುಕ್ಕರ್ ತಗೊಂಡು ಎಲ್ಲ ಕುಕ್ಕರ್ಗೆ ಹಾಕ್ಕೊಂಡು ಬೇಯಿಸ್ಕೊಳ್ಬೇಕು ನಾವು. ಕುಕ್ಕರ್ ಸ್ವಲ್ಪ ಚಿಕ್ಕದಾಯಿತು, ಆದರೂ ಪರವಾಗಿಲ್ಲ, ನಾವು ಫುಲ್ ಹಾಕ್ಬೋದು. ಯಾಕೆಂದರೆ ಇದು ನೀರೆಲ್ಲ ಬಿಟ್ಕೊಂಡು ತುಂಬ ಕೆಳಗಡೆ ಹೋಗುತ್ತೆ ಸೊಪ್ಪು ಆದ ಕಾರಣ. ಇವಾಗ ನಾನು ಇದಕ್ಕೆ ಸ್ವಲ್ಪ ಹಸಿ ಬೀನ್ಸ್ ಬೀಜವನ್ನು ಜೊತೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಬರೀ ಅದನ್ನೇ ಮಾಡೋದಕ್ಕಿಂತ ನಾವು ತೊಗರಿ ಬೇಳೆ ಆಗಲಿ ಅಥವಾ ಈ ಥರ ಕಾಳು ಬೇಳೆ ಕಾಳುಗಳನ್ನು ಸೇರಿಸ್ಕೊಂಡು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಒಂದು ಈರುಳ್ಳಿ, ಒಂದು ಟೊಮೆಟೊ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅರಿಶಿಣ ಪೌಡರ್, ಒಂದು ಲೋಟ ಆಗುವಷ್ಟು ನೀರು ಸೇರಿಸ್ಕೊಳ್ತಿದ್ದೀನಿ. ನೀರು ಜಾಸ್ತಿ ಏನು ಹಾಕಬೇಕಾಗಿಲ್ಲ, ನೀರು ಅದರಲ್ಲೇ ಎಲೆಯಲ್ಲೆಲ್ಲ ನೀರು ಬಿಟ್ಕೊಂಡು ನೀರು ಸಾಕಾಗುತ್ತೆ ಅದುವೇ. ಇವಾಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಇದನ್ನು ಬೇಯಕ್ಕೆ ಇಡ್ತಾ ಇದ್ದೀನಿ.
ಒಂದು ವಿಸಿಲ್ ಆದರೆ ಸಾಕು. ಅಷ್ಟೊತ್ತಿಗೆ ನಾನು ಮಸಾಲೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಜಾರ್ ತಗೊಂಡು ಅದಕ್ಕೆ ಒಂದು ಈರುಳ್ಳಿ, ಚಿಕ್ಕ ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂದು ಎರಡು ಮೂರು ಎಸಳು ಬೆಳ್ಳುಳ್ಳಿ, ಹಾಗೆಯೇ ಸ್ವಲ್ಪ ಹುಣಸೆ ಹಣ್ಣು, ಹಾಗೆಯೇ ಅರ್ಧ ತೆಂಗಿನಕಾಯಿ ತುರಿ ಸೇರಿಸ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ತುರಿ ನಾನು ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಳ್ತಾ ಇದ್ದೀನಿ, ಯಾಕೆಂದರೆ ತುಂಬ ಖಾರ ಆದರೆ ಚೆನ್ನಾಗಿರಲ್ಲ. ಹಾಗೆಯೇ ಅರ್ಧ ಸ್ಪೂನು ಜೀರಿಗೆ, ಸ್ವಲ್ಪ ಸಾಸಿವೆ, ಎರಡು ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಬೀಜ, ಹಾಗೆಯೇ ಆರರಿಂದ ಏಳು ಬ್ಯಾಡಗಿ ಮೆಣಸಿನಕಾಯಿ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅರಶಿನ, ಹಾಗೆಯೇ ಒಂದು ಲೋಟ ನೀರು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಇವಾಗ ಗ್ರೈಂಡ್ ಆಗಿದೆ ನೋಡಿ ಈ ಥರ. ಇವಾಗ ಕುಕ್ಕರ್ ಲಿಡ್ ಓಪನ್ ಮಾಡಿ ನೋಡೋಣ. ಒಂದು ವಿಸಿಲ್ ಆಗಿದೆ. ಇವಾಗ ಸ್ಟೀಮ್ ಎಲ್ಲ ಹೋಗಿದೆ. ಓಪನ್ ಮಾಡಿ ನೋಡೋಣ. ನೋಡಿ, ಕರೆಕ್ಟಾಗಿ ಬೆಂದಿದೆ. ಜಾಸ್ತಿ ಸೀಟಿ ಹಾಕೋಕೆ ಹೋಗಬಾರ್ದು, ಒಂದು ವಿಸಿಲ್ ಸಾಕಾಗುತ್ತೆ. ಇದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ ನಾನು ಇವಾಗ ಗ್ರೈಂಡ್ ಮಾಡಿರುವಂಥ ಮಸಾಲವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮಸಾಲ ನಾವು ಪೌಡರ್ ಹಾಕೋದಕ್ಕಿಂತ ಈ ಥರ ರೆಡಿ ಮಾಡಿಕೊಂಡು ಗ್ರೈಂಡ್ ಮಾಡಿಕೊಂಡು ಮಾಡಿದರೆ ತುಂಬ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇವಾಗ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀರನ್ನು ಸೇರಿಸ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇದು ಸ್ವಲ್ಪ ತಿಕ್ಕಾಗಿದೆ, ಇನ್ನೂ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ ಇದಕ್ಕೆ. ನೆಕ್ಸ್ಟ್ ಟೈಮ್ ಬಸಳೆ ಸೊಪ್ಪು harvest ಮಾಡಿದಾಗ ಇನ್ನೊಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೋಡಿ, ಇಷ್ಟು ನೀರು ಸಾಕಾಗುತ್ತೆ. ಇವಾಗ ಇದಕ್ಕೆ ನಾನು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಸ್ಟವ್ ಆನ್ ಮಾಡಿಬಿಟ್ಟು ಇದನ್ನು ಪುನಃ ಬೇಯೋಕ್ಕಿಡಬೇಕು. ಚೆನ್ನಾಗಿ ಇದು ನಾವು ಹಾಕಿರುವಂಥ ಮಸಾಲೆ ಜೊತೆ ಕುದಿಬೇಕು. ಅಲ್ಲಿ ತನಕ ವೆಯ್ಟ್ ಮಾಡೋಣ. ಇವಾಗ ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇವಾಗ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನಿಲ್ಲಿ ಸ್ವಲ್ಪ ಬೆಲ್ಲವನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ಬೆಲ್ಲ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಆಪ್ಷನಲ್ ಅದು. ಸೊ ಇನ್ನೊಂದು ಸಲ ಚೆನ್ನಾಗಿ ಕುದಿಯೋಕ್ಕೆ ಬಿಡೋಣ. ಓಕೆ, ಇವಾಗ ಕುದ್ಮೇಲೆ ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿ ಅನ್ನ, ಅದರ ಜೊತೆ ಈ ಬಸಳೆ ಸಾಂಬಾರು, ಹಾಗೆಯೇ ಒಂದು ಸ್ವಲ್ಪ ಉಪ್ಪಿನಕಾಯಿ ಇದ್ದರೆ ಅದರ ಟೇಸ್ಟೇ ಬೇರೆ. ಅದರಲ್ಲೂ ನಾವು ಮನೆಯಲ್ಲಿ ಮಾಡಿದಂಥ ಸೊಪ್ಪಿನ ಸಾರು ಮಾಡೋದಂದರೆ ಅದರಲ್ಲಿರುವ ಖುಷಿನೇ ಬೇರೆ, ಹಾಗೆ ಅದರ ಟೇಸ್ಟ್ ಕೂಡ ಎರಡು ಪಟ್ಟು ಜಾಸ್ತಿ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆಯೇ ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಹಾಗಾದರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ bye bye, take care, happy gardening.